ಸೈಕಲ್ ಪ್ಯೂರ್ ಅಗರಬತ್ತಿ ಅರ್ಪಿಸುವ Daivada Nade. ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ. ಸಹ ಪ್ರಾಯೋಜಕರು Abharan timeless jewellery, Bengaluru.
The beginning of everything. Abharan.
ಮಾಯದ ನಿಲೆಟ್ಟು ಮನ್ನದ ಕಲೆಟ್ಟು ಧರ್ಮದ ಒರುಟು ತುಳುವನಾಡದ ಒಲಿಮದತ ಕೊಡಿಯಡಿಟ್ಟು ನಮ್ಮನ ಮಾತಿರಲ್ಲ ತಾಂಕಂಡ ತಮ್ಮಲೆ ಅದು ಪೆದ್ದುಂಡ ಅಪ್ಪೆ ಅದು ಮೋವದ ಜಕ್ಕೆಳ್ಳು ಕುಳ್ಳಾದು ಅಮೂರ್ತದ ಸಿರಿಮಿರು ಕೊರ್ದು ಕಾಪುದಿದು ಕಾಪು ನಂಚಿತ್ತನ ಧರ್ಮ ದೈವಳ್ನ ನಿರೆಲ್ಡು ನಮ್ಮ ಮಾತಿರ್ಲವುಲ್ಲ. ಅಂಚಿತ್ತಿನ ಸತ್ಯ ದೈವಳ್ನ ಕೊಡಿಯಡಿಟ್ಟು ಬದುಕು ನಂಚಿತ್ತಿನ ನಂಕ್ ಏಪಲ ಎವುಬೆಪ್ಪುಜ್ಜಿ ನಮನ ನೂಲುದಾತ ನುಗುತೆ ಬಾರದಾತ ಕೋರೆದಾಂತ ನಲ್ಕ ಕಾಪುದಿದು ಕಾತೊಂದು ಬರ್ಪಿರು ಪಣಪು ನಂಚಿತ್ತಿನ ಆ ಬೆಚ್ಚ ಶ್ವಾಸನು ಬುಡೊಂದು ಆ ನಂಬೊಲಿಗೆದ ಒರಟು ನಮ್ಮ ದೈವ ದೇವೆರ್ನ ಆ ತೋಜಂದಿನಂಚಿತ್ತಿನ ಅಲೌಕಿಕವಾಯಿನಂಚಿತ್ತಿನ ಪ್ರಪಂಚನು ಲೌಕಿಕತೆಗೆ ಕಣಪುನಂಚಿತ್ತನ ವ್ಯವಸ್ಥೆ ದೈವ ದೇವೆರ್ನ ನೇಮ ನಡಾವಳಿದ ಒರಟು ತುಪ್ಪ ಬಂದುಳೆ ಅಂಚಿತ್ತಿನ ಮಾತ ದೈವ ದೇವೆರ್ನ ಆ ಕಾರ್ಣಿಕದ ಪೊಲಬುನ ತೆರೆಯೋಡು, ಆ ದೈವ ದೇವೆರ್ನ ಸಾನ್ನಿಧ್ಯದಡೆಗೆ ಪೋವಡು, ಆ ಮೂಲ ನೆಲಕ್ಕೆ ಪೋವಡು, ಆ ಮೂಲ ನೆಲತ ಸತ್ವ ತತ್ವಳೆನು ಪ್ರಪಂಚಗೂ ಪರಡವುಡು ಪಣಪನಂಚಿತ್ತಿನ ಮಲ್ಲ ಅಂಗಡು ನಮ್ಮ tv ಕಠಿಣಂಚಿತ್ತಿನ ಪೊರ್ಲ ಕಂಠದ ಕಾರ್ಯಕ್ರಮ ದೈವ ನಡೆ ಕಾರ್ಯಕ್ರಮ. ಆತ್ಮೀಯ ವೀಕ್ಷಕ ಬಂಧುಳೆ, ಇನಿ ನಮ್ಮ ಬತ್ತದು ಈ ದೈವ ನಡೆತ ಈ ಪೊರ್ಲ ಕಂಠದ ಪಜ್ಜೊಗು ಅಜ್ಜದೀತಿನೇ ಕೊಂಪದಾವು ಗುತ್ತುಗು. ಆನಿದ ಕಾಲುಡು ಮಾಯಕಂದ ಶಕ್ತಿಲಾಯಿನಂచెತ್ತಿನ ಒರಿ ಉಳ್ಳಾಯೆ ಸಾರಮನ್ಯ ದೈವಳ್ನೊಟ್ಟಿಗೆ ಬತ್ತದು ಅಂತರಂಗದ ಕಟ್ಟೆಡು ಕುಲ್ನಬಗ ಪೆರ್ರನೂರ್ದಾಲ ಪಟ್ಟರ್ದ ಬತ್ತು ನಂಚೆತ್ತನ ಬಲವಂಡಿ ಅರಸುಬೋಡು ಪಣದು ಉಳ್ಳಾಯನ ಲೆತ್ತೊಂದು ಬತ್ತದು ಬೊಟ್ಟುಡುಂತುದು ಬೊಟ್ಟಿ ಉಳ್ಳಾಯಿ ಆಯೆ ಪಣ್ಪುನಂచెತ್ತಿನ ಕತೆಕ್ಲೆನು ನಮ್ಮ ಕೇಂಡ ಆ ಮುರನಿದ ಎಗ್ಗೆಲಿಡು ಅಲ್ತ ಬಾರಿ ಪೊರ್ಲ ಕಂಠದ ಸಾನ್ನಿಧ್ಯದ ಪೊಲಬುಲಿನ ತೆರಿಯೊಂಡ ಅಲ್ತರ್ದು ಬತ್ತನಂచెತ್ತಿನ ಉಳ್ಳಾಯೆ ಬಲವಂಡೆ ಬತ್ತಿನಂచెತ್ತಿನ ಜಾಗೆನೆ ಆ ಬಲವಂಡಿನ ಒಟ್ಟಿಗೆ ಬತ್ತನಂచెತ್ತನ ಉಳ್ಳಾಯೆ ಕೊನೆ ಊರ್ನಂచెತ್ತನ ಸಾನ್ನಿಧ್ಯ ಆತ ಮಾತ್ರ ತಂದೆ ಉಳ್ಳಾಯನ ಬಲತಕೈತ ಶಕ್ತಿಯಾಯಿನಂచెತ್ತಿನ ಮಾಮಲ್ಲ ಕಾರ್ಣಿಕದ ದೈವ ಪಿಲ್ಚಂಡಿ ಕೊನೆ ಊರ್ನಂచెತ್ತಿನ ಪುಣ್ಯನೆಲ ಈ ಕೊಂಪದ ಗುತ್ತು. ಆ ದಿಡಿ ಈ ನೆಲಟು ಉಳ್ಳಾಕುಲು ಬಲವಂಡೆ ಬರುಡ್ಡ ದುಂಬು ಈ ನೆಲತ ಧರ್ಮಚಾವಡಿಡು ಧರ್ಮನು ನೆಗಪಾದ ಕೊರ್ನಂಚಿತ್ತನ ಶಕ್ತಿ ಅವು ದೈವ ಜುಮಾದಿ. ಅಂಚಿತ್ತಿನ ಜುಮಾದಿ ಒಕ್ಕ ಪರಿವಾರ ಸತ್ಯೊಳ್ನೊಟ್ಟಿಗೆ ಧರ್ಮರಸು ಉಳ್ಳಾಯೆ ಐತೊಟ್ಟಿಗೆ ಮಾಮಲ್ಲ ಕಾರ್ಣಿಕದ ದೈವ ಪಿಲ್ಚಂಡಿ ಕೊನೆ ಊರ್ನಂచెತ್ತಿನ ಪುಣ್ಯದ ಧರ್ಮದ ಚಾವಡಿ, ಮಾಮಲ್ಲ ಕಾರ್ಣಿಕದ ನೆಲ ಅವು ಕೊಂಪದಾವು ಗುತ್ತು. ಅಂಚಿತ್ತಿನ ಕೊಂಪದಾವುದ ಗುತ್ತುಗು ನಮ್ಮ ಪಜ್ಜದಿಕ ಇನಿತ ದೈವ ನಡೆತ ಆ ಮಾತ ಪೊಲಬುದ ಇರೆಟ್ ಕೊಂಪದಾವುದ ಗುತ್ತು ರೀತಿನಂಚಿತ್ತನ ಮಾತ ಧರ್ಮದೈವಳ್ನ ಪೊಲಬುಲೆನ ತೆರಿಯೋನುಗ, ಅಲ್ತ ಕಾರ್ಣಿಕನು ತೆರಿಯೋನುಗ, ಅಲ್ತ ಕ್ಷೇತ್ರದ ಗುತ್ತುದ ಜನಮಂದೆಡ ಆರಾಧನೆ ಮಲ್ಪುನಂಚಿತ್ತನ ಪುಣ್ಯಾತ್ಮರಡ ಪಾತಿರೊಂದು ಇನಿತ ದೈವ ನಡೆನ ಪೊರ್ಲು ಮಲ್ಪುಗ ಬಲೆ ಕೊಂಪದ ಗುತ್ತುದಡೆ ನಮ್ಮ ಪೊಕ್ಕ. ಆತ್ಮೀಯ ವೀಕ್ಷಕ ಬಂಧುಳೆ, ನಮ್ಮೊಂಜಿ ಕ್ಷೇತ್ರಕ್ಕೆ ಬತ್ತಂದಂಡ ಆ ಕ್ಷೇತ್ರದ ಆರಾಧನೆ ಎಂಚ ನಡಪುಂಡು, ದೈವಳಿಗೆ ಪೂಪೂಜನೆ ಏರು ಕರಿಪುನೆ, ಈ ಕ್ಷೇತ್ರದ ಕಟ್ಟುಪಾಡುಲುದಾದ ಒಂದಿನ ತೆರಿಯೋನ್ನೋ ಭಾರಿ ಪ್ರಾಮುಖ್ಯ. ಅಂಚಾದ ಇನಿ ಈ ಕ್ಷೇತ್ರಗೆ ನಮ್ಮ ಬತ್ತದಾನಾಗ ಈ ಕ್ಷೇತ್ರದ ಹಿರಿಯ ಸದಸ್ಯರೆಡು ಒರಿಯಾಯಿನಂಚಿತ್ತಿನ ಈ ಪ್ರದೇಶದ ಇತ್ತೊಂದು ಕೊಂಪದ ಗುತ್ತದ ಒಂಜಿ ಕುಟುಂಬದ ಸದಸ್ಯ ಆದಿತ್ತೊಂದು ನಿರಂತರವಾದ ಮಸ್ತು ಕಾಲೊಡ್ದಿಂಚ ದೈವದ ಸೇವೆನ ಕನ್ನಾರೆ ತುಯಿನಂಚಿತ್ತಿನ ಆರಾಧನೆ ಮಲ್ತನಂಚಿತ್ತಿನ ನಾರಾಯಣ ಮಲ್ಲಿಯಲ್ಲ ನಮ್ಮೊಟ್ಟಿಗುಳ್ಳರು ನಮ್ಮ ಆರಡ ಪಾತಿರ್ಗ. ಆತ್ಮೀಯ ನಾರಾಯಣ ಮಲ್ಯಲೆ, ಭಾರಿ ಪ್ರಾಚೀನವಾಯಿನಂಚಿತ್ತನ ಕ್ಷೇತ್ರ ನಮ್ಮ ಕೊಂಪದಾಗುತ್ತು. ಇಡೀ ನಮ್ಮ ಬೋಟ್ಲಾಯಸಾನದ ಉತ್ಸವ ನಡಪುಣಂದಾಂಡ್ಲ ನಮ್ಮ ಮಾತ ಧರ್ಮದೈವಳನ್ನ ಭಂಡಾರ ಇಪ್ಪುನ ನಮ್ಮ ನಡೆಟೆ ಧರ್ಮರಸ ಉಳ್ಳಾಯನ ನಮಕ್ ವಿಶೇಷವಾದ ಪಿಲಿಚಂಡಿನ ಅಂಚಿನ ಜುಮಾದಿನ ಪರಿವಾರ ಸತ್ಯುಳ್ನ ಅಪಂಡ ಈ ಸಾನ್ನಿಧ್ಯಡು ವಾರೀತಿದ ಉತ್ಸವ ನಡಪುಂಡು, ಅತಂಡ ವಾರೀತಿಡು ಪೂಜಾದಿ ಕೈಂಕರ್ಯಲು ನಡಪುಂಡು. ನೆತ್ತ ಬಗೆಟ್ ನಮ್ಮ ಈ ಕ್ಷೇತ್ರದ ಬಗೆಟ್ ಅತಂಡ ನಮ್ಮ ಕೊಂಪದ ಗುತ್ತದ ಬಗೆಟ್ ನಮ್ಮ ವೀಕ್ಷಕರಿಗಂತೆ ತೆರಿಪೌಡೆ.
ಒಂದೆರಡು ಏನೆಂದರೆ ಕೊಂಪದ ಗುತ್ತದ ವಿಷಯ ಬರ್ತದೆ. ಈ ಕ್ಷೇತ್ರ ಪೂರ ಈರೆಗ ತಿಳಿದಿನ ವಿಷಯ. ಇಂದತ್ತ ವಿಷಯದೊಂದು ಎಂಕ ತೆರಿನ ಮಟ್ಟಿಗೆ ಒಂದು ನಾಲ್ಕು ಪಾತ್ರ ಪನ್ಪೆ ವೀಕ್ಷಕರಿಗೆ. ಈ ಕೊಂಪದ ಗುತ್ತು ಬಂಡ ಭಾರಿ ಪುರಾತನ ಮಲ್ಲ ಸಂಸಾರದ ಅಂಚಿನ ಒಂಜಿ ಗುತ್ತದ ಇಲ್ಲಿ. ಆರು ಪನ್ಲೇಕನೆ ಉಳ್ಳಾಯನೊಟ್ಟಿಗೆ ಐವೇರು ಮಾಯಕಾರು ಜಿಮಾಜಿ ಪಿಲ್ಚಂಡಿ ರಕ್ತೇಶ್ವರಿ ನಂದಿಗೋನೆ ಮೈಸಂತಾಯಿ ಬತ್ತುಂಬುಲ್ ನೆಲೆ ಆತೇರು. ಅಕ್ಲನ ಕಾರ್ಣಿಕ ಎಂಚಿನ ಎಂಕ್ಲು ಹಿರಿಯಕ್ಲು ತೆರಿನ ಮಟ್ಟಲ ಭಾರಿ ಕಾರ್ಣಿಕ ದೀವಳು ಇತ್ತೆಲ್ಲ ನಡಪುಂಡು ಅಂಚಿನ ಕಾರ್ಣಿಕಲು. ಮೂಲು ವರ್ಷಗು ರಡ್ಡು ಪರ್ವಳು. ಒಂಜಿ ಮುಲ್ತು ಬಂಡಾರ ಜಾತಿ ಪೋಪಿನಿ ಗುತ್ತದ ಬಂಡಾರ ಬಂಡಾರ ಜಾತಿ ಪೋಪಿನಿ ರಡ್ಡು. ಒಂಜಿ ಬೋಟ್ಲಾಯಿಗ್ ಬೋಟ್ಲಾಯಿ ನೇಮೋತ್ಸವ ಆಪುಂಡು. ಐತ ಗಡಿಬಾಡಿ ಸ್ಥಾನ ಉಂಡು. ಅವಳು ಮಾರಿಗಿಡವನ ಅಂಚಿನ ಮಾತ ಕರಮುಕುಲುಂಡು. ಅವು ಊರ್ದ ಮಾರಿನೇ ಗಿಡವನ ಅಂಚಿನ ಒಂಜಿ ನಿಯಮ. ಮುಲ್ತ ಮಾರಿ ಗಿಡ ನೆಟ್ಟಾತ್ರೆ ಊರುಗು ಸುಭಿಕ್ಷೆ ಬರ್ಪುಂಡು ಪನ್ಪಿನ ಒಂಜಿ ಕಟ್ಟ ದುಂಬು ಬತ್ತಿನ ಪಾತೆರಲು. ಬೊಕ್ಕ ಮೂಲು ಪರಕೆ ಪನ್ಪಿನ ಹೋಮಗಂಚ ಪ್ರತಿ ಸಂಕ್ರಾಂತಿ ಕರಿಪು ಎಂಕುಲು ಸಂಕ್ರಾಂತಿಗೆ ದೈವ ಹೋಮ ನಡಪುಂಡು. ಮೂಲು ಜುಮಾದಿ ತರಕ ಸಸ್ಯಾಹಾರಿ ಆಯಿನೆಟ್ಟಾತ್ರ ಮೂಲು ಸಸ್ಯ ರೂಪಡ್ ಜೈನ ಪದ್ಧತಿಯೇ ಹೋಮ ನಡಪುಂಡು. ಬೊಕ್ಕ ಈ ತುಳಸಿ ಪರ್ವ ನಡಪುಂಡು. ಮುಲ್ಪ ತುಳಸಿ ಬಾರಿಗೆ ಒಂಜಿ ಪೂರ ಕುಟುಂಬದಕುಲು ಸೇರ್ದು ತುಳಸಿ ಮಲ್ಪೆರ್. ಬೊಕ್ಕ ಒಂಜಿ ಕೊರಲು ಪಾಡುನ ಶಬ್ದ. ಬೊಕ್ಕ ಮುಂದು ಆದಿ ನಾಗೆ ಮುಲ್ತ ಮೂಲು ಇಡೀ ಅಲ್ತ ಏರು ಮುಲ್ತ ಆದಿದಕುಲು ಪೂರ ಬತ್ತ ಮೂಲು ನಾಗಾಗ ತಂಬಿಲ ಮಾತ ಕಟ್ಟವನಂಚ ಪದ್ಧತಿ.
ನಮಕ್ ಮುಲ್ತ ಕ್ಷೇತ್ರಡು ಘಟಿಸಯನಂಚಿತ್ತಿನ ಒಂಜಿ ಕಾರಣಿಕದೊಂಜಿ ರಡ್ಡ್ ಘಟನೆ ನಂಗೆ ಪನ್ನುಲಿ.
ಖಂಡಿತ ದುಂಬು ಕೆಲವು ಘಟನೆಗಳು ದುಂಬುದ ಗಡಿ ಬತ್ತಿನ ರೂಪನಾಗೆ ಮೂಲು ಒಂಜಿ ಕ್ರಮತ್ತು ದುಂಬು ಮೂಲು ಬತ್ತಿನಕಲೆ ಪೂರ ಈ ಮಲ್ಲ ಮಲ್ಲ ಕ್ಷೇತ್ರ ಆಪುನಂಚ ಧರ್ಮದ ವನಸು ಭೋಜನ ಶಾಲೆ ಉಂಡು. ಆ ಭೋಜನ ಶಾಲೆ ಮುಲ್ತ ಕುಟುಂಬದಕುಲು ಮೂಲು ಸುಮಾರು 14 ಪಾಲು ಇತ್ತು ದುಂಬು. ಯಾನ್ ಎಲ್ಯ ಪುನಗ 14 ಪಾಲ್ದ ಒಂಜಿ ಪೊಂಜೋವುಲು ಪೋದು ಅಟಿಲ್ ಮಲ್ಪುನು. ಆ ಅಟಿಲ್ ಮಲ್ಪುನ ದುಂಬು ಏರಾಂಡಲ ಪರವೂರ್ದಕುಲು ಬತ್ತಿನಲ ಅತ್ತು ನೆಂಟರಿಷ್ಟರು ಬತ್ತಿನ ಬಂಧುವಳಗರು ಬತ್ತಿನ ಅಕ್ಲೆಗ್ ಒಂಜಿ ಒಣಸು ಮುಲ್ತನೆ ಇತ್ತು ದೇವಸ್ಥಾನ ಪುಣ್ಯಕ್ಷೇತ್ರ ಆಪಿಲೆಕ. ಐದು ಬೊಕ್ಕ ಒಂಜಿ ಸರಿ ಆರು ಗಡಿಬಾತ್ನ ಉಪ್ಪುನಗ ದಾದನ ಒಕ್ಕೆಲ್ ಸಕ್ಕ ಮಲ್ಲ ಒಕ್ಕೆಲ್ ಬತ್ತ ಇತ್ತಿನ ಒಂದು ಇಲ್ಲ ಗೊತ್ತು ಅಕುಲು ಅರಿಪಾಡ್ದೇರು ಒಂದು ಆರು ಮಣ್ಪಂದೆ ಕುಲ್ದೇರಿಗೆ. ಅಪ್ಪ ರಾತ್ರಿ ಪಿಲ್ಚಂಡಿ ಪಿಲಿತ್ತ ರೂಪ ಬತ್ತಲ್ಲಿ ಮೆಂತಿನ ಒಂಜಿ ಕಾರ್ಣಿಕದ ಸ್ಥಳ ಒಂದು. ಆರು ಲಕ್ಕನಗ ಪಿಲಿ ಲಕ್ಕೊಂದು ಪೋಣಿಗೆ ಒಂದಿನ ಒಂಜಿ ನಾಯಿ ತುದು ಪೋಡ್ದು ಒಂಜಿ ಬಟ್ಟಿ ರೀತಿ ಉತ್ತಿತ್ತು. ಒಂದು ಮಾತು ಒಂಜಿ ಪವಾಡ. ಐದು ಬೊಕ್ಕ ಎಂಕ್ ತೆರಿನಿಕ್ ಮಟ್ಟಿಗೆ ಎಂಕ್ ಮುಲ್ಪ ಬತ್ತಿನ ಬೊಕ್ಕ ಒಂದು ಸಾರಿ ರಾತ್ರಿ ಪಿಲ್ಚಂಡಿಯೇ ಬತ್ತದ ಮೂಲು ನಡು ಪೋಯಿಂತ ಎನ್ನ ಎನ್ನ ಜಡ್ಡು ಜೋಕುಲು ಇತ್ತೆರ್ ಅಕುಲು ಮುಲ್ಪ ಗರೋಡಿ ಜೆತ್ತುತ್ತೇರು. ಅಪಗ ದಡಕ್ಕ ಶಬ್ದ ಅನ್ಗೆ ದಾದ ಅಂದನ ಗಗ್ಗರದ ಶಬ್ದ. ಈ ದೈವಲು ಅಕ್ಲ ಎದುರು ಅಕ್ಲೆ ಪರವರ್ತಿನಕ್ಲೆ ದಾದ ದೈವ ದೇವರು ಪಂಡ ದಾದ ಗೊತ್ತಿಜ್ಜಿ. ಅವು ಮುಲ್ಪ ಒಂಜಿ ರಕ್ತೇಶ್ವರನ ಕಲೆ ಅವು ಪೋದು ಇಂಚೆನೆ ಒಂದು ರಟ್ಟಂದು ಒಂಜಿ ಪೆಲತ್ತ ಮರ ತುಂಡಾದ್ ಬೋರ್ನು. ಅಪ್ಪಕ್ಕ ಎಂಕ್ಲ ಒಂಜಿ ಚಿಕ್ಕಮ್ಮ ತೀರ್ಬೋತಿರಾರು ಆರು ಬಂಡೇರು ಪಿಲಿ ಬೈದಿಂಡು ಆರು ವಿಮರ್ಶೆ ಬಡದು ಎಂಕ್ಲ ಕುಟುಂಬದ ಒಂಜಿ ಪೂಂಜೇರು ಒಂದು ತೆರಾರೆ ಒಂದು ಪಿಲಿಯೇ ಬತ್ತಿರ್ದು ಪೋತಿನಿ ನಡತೆ ಕಾರ್ಣಿಕದ ಕ್ಷೇತ್ರವನ್ನು. ಅಂಚಿನ ಅನೇಕ ಕ್ಷೇತ್ರ ಮೂಲ ಮೂಲ ನಾಗಬಂಡ ಮೂಲ ಸುಬ್ರಹ್ಮಣ್ಯದ ನಾಗದೇವರೇ ಮೂಲ ಅನ್ಪಿನ ಪನ್ಪಿನ ಒಂಜಿ ಪಾತ್ರ ಬೇಕು. ಮೂಲು ಏತೆ ಪಟ್ಟ ಬರಕಲ್ ಬಂದ ಜೋಕುಲು ಜನ ಜೋಕುಲು ಆತನು ಒಂದಕ್ಕೆ ಯಾನೇ ದೃಷ್ಟಾಂತ ಒಂದು ಇನ್ನು ಇಂಚೋಗು ದುಂಬುದಾಲ ಕತೆಗಳು ಒಂದು ಎಣ್ಣ ನಡತಿನ ಘಟನೆಗಳು.
ಇರು ಸಂತಾನ ಪ್ರಾಪ್ತಿಯ ಒಂದು ನಕ್ಲೆ ಮುಲು ಸಂತಾನ ಪ್ರಾಪ್ತಿ ಆತಂಡು ಪಣಪನಂಚಿತ್ತಿನ ಆತಂಡು ಪನ್ಪರ್ ಅಂಚಿತ್ತಿನ ಒಂಜಿ ಘಟನೆ ಒಂಜಿ ಪನೊಲಿ ಏರಿಗಂತ.
ಮೂಲು ಎನ್ನ ಮರ್ಮಲು ಅಕ್ಲು ಮನೆಯಲ್ಲಿ ಪುಣ್ಣು ಎನ್ಮ ವರ್ಷದಿಂಚಿ ಅಕ್ಲೆ ಜೋಕುಲು ಆತಿದ್ದು ನಮ್ಮನೆ ಕುಟುಂಬದ ಪೊಣ್ಣು ಮೂಲು ಬತ್ತು ನಟ್ಟಿಯರು ಎಂಕುಲು ಬತ್ತು ನಾಗ ಕೈ ಮುಗ್ಯ ಜಿಮಾದಿ ಐವೇರು ಮಾಯಕರ ಕೈ ಮುಗ್ಯ ಖಾಲಿ ಬತ್ ವರ್ಷನೇ ಬರ್ತದೆ ಆಗಲೇ ಸಂತಾನ ಆತಂಡು. ಬೊಕ್ಕ ಅಕ್ಲನೇ ಒಂಜಿ ಬೈಕಿದ ಪೊಣ್ಣಾಗ ಅಕ್ಲು ಮೂಡಬಿದ್ರೆ ಪುಣ್ಣು ಅಕ್ಲು ಮೂಲು ನಟ್ಟಿಯರು ಖಾಲಿ ಒಂಜಿ ವರ್ಷ ಒಕ್ಲೆಗೆ ಏನು ಪಂಡೆ ಮೂಲು ನಾಗಾಗ ಒಂಜಿ ವರ್ಷ ತಂಬಿಲ ಅಲ್ಪಲ್ಲಿ ಸಂತಾನ ಆತನ ಜೋಕುಲು ಮಲ್ಲಾತತ್ತೆ ಮೂಲು ಬತ್ತು ಕೈ ಮುಗಿದು ಹೋಪೇರು ದೈವಲೆ ವರ್ಷ ಪ್ರತಿ ಆಪಿನ ಅಂಚಿನ ಒಂಜಿ ದೈವದ ಪರ್ವಲೆ ಬರ್ತದೆ ಕೈ ಮುಗಿದು ಹೋಪೇರು. ಒಂದು ಸತ್ಯ ಘಟನೆ.
ಆತ್ಮೀಯ ವೀಕ್ಷಕ ಬಂಧುಳೆ, ನಂಬಿಕೆನೇ ಈ ನೆಲತ ಉಸುಲು. ನಿಷ್ಕಲ್ಮಶವಾಯಿನಂಚಿತ್ತನ ಮನಸ್ಸಿಡು ಏರಾಯಿನಕುಲು ದೈವ ದೇವೆರಡ ಪ್ರಾರ್ಥನೆ ಮಲ್ಪೆರ ಅವು ಅಕಲ್ನ ನಂಬಿಕೆಗೊಂಜಿ ಶಕ್ತಿ ಕೊರ್ಪು ನಲ್ಕ, ಶ್ರದ್ಧೆಗೊಂಜಿ ಇಂಬು ತಿಕ್ಕು ನಲ್ಕ ಎನ್ನಿನ ಕೋಡಿಯತ್ತುಂಡು ಜತ್ತಿ ಕಾರ್ಯ ಜಯ ಆಪುಂಡು. ಗೌರವಾನ್ವಿತ ನಾರಾಯಣ ಮಲ್ಯಲ್ ಭಾರಿ ಪೊರ್ಲುಡು ಈ ಕ್ಷೇತ್ರದ ಬಗ್ಗೆ ಭಾರಿ ಮುಗ್ಧತೆಡು ನಂಗೆ ತೆರಿಪಾಯರು. ಈ ಕ್ಷೇತ್ರಡು ನಡತಿನಂಚಿತ್ತನ ಮಸ್ತ್ ಕಾರ್ಣಿಕುಲೆಲ್ಲ ತೆರಿಪಾಯರು. ನಮ್ಮ ಮಾತೇರ್ನ ವತ್ತೀರ್ದ ಅರೆಗೊಂಜಿ ಸೊಲ್ಮೇಲಿನ ಸಂದಾಯ್ತ ಬಂತದ್ದು. ಆತ್ಮೀಯ ವೀಕ್ಷಕ ಬಂಧುಳೆ, ಕೊಂಪದಾವು ಗುತ್ತು ಪಂಡ ಅವಂಜಿ ಧರ್ಮ ಚಾವಡಿ ನಿರಂತರವಾದ ಮೂಲು ಬತ್ತಿನಾಯಗ್ ಒಂಜಿ ಗಿಂಡೆ ನೀರುಗಲ ಒಂಜಿ ಪುಂಡಿ ವನಸುಗಲ ಈ ನೆಲಟ ತತ್ವರಾತುಜಿ. ಈ ನೆಲಟು ಒಂಜಿ ಮುಡಿಯರಿ ಬೆಯ್ಯೊಂತುಂಡು ಪಣಪುನ ಅಂಚಿತ್ತನ ನುಡಿ ಕಟ್ಟುಂಡು ಹಿರಿಯಾಕುಲು ಪಣಪುನ ಪಾತೆರ ಕೆಂಡತ. ಅಂಚಿತ್ತಿನ ಈ ನೆಲಟು ಬಾರಿ ವಿಶೇಷವಾದ ಅನ್ನದಾನಾದಿಪ್ಪು ಅತ್ತಂಡ ವರ್ಷದ ಜಾತ್ರಾ ಮಹೋತ್ಸವದ ಸಂದರ್ಭಡು ಅವೇತೋ ಜನಕ್ಲೇ ಕೊರ್ಪುನಂಚಿತ್ತಿನ ಸೇವೆಲಾದಿಪ್ಪು, ದೈವಳೇ ಕೊರ್ಪುನಂಚಿತ್ತಿನ ಸೇವೆಲಾದಿಪ್ಪು ಬಾರಿ ಅದ್ಭುತವಾದ ಬಾರಿ ಮಾನವೀಯ ಮೌಲ್ಯ ಈ ನೆಲಟು ದೆರ್ತು ತೋಜುಂಡು. ಅಂಚಿತ್ತಿನ ಕ್ಷೇತ್ರದ ಧರ್ಮ ಚಾವಡಿಡು ಆ ಧರ್ಮ ಬೆಳಗೊಡೊಂದಂಡ ಕಾರಣ ಕುಟುಂಬದಕ್ಲನ ಧರ್ಮ. ಅಕುಲು ಬಾರಿ ವಿಶೇಷವಾದ ದೈವದೇವರ್ನ ಮಿತ್ತು ಶ್ರದ್ಧೆಲ, ಗುರು ಹಿರಿಯರ್ನ ಮಿತ್ತು ಶ್ರದ್ಧೆಲ ದೀಡ್ಡೊನ್ನೆಡ್ದಾವರ ಈ ನೆಲತ ಕಲೆನಿಲೆ ಪೆರ್ಚಿಯರೆ ಸಾಧ್ಯತಂಡು. ಅಂಚಿತ್ತಿನ ಈ ಕುಟುಂಬದ ಅತ್ತಂಡ ಧರ್ಮ ಚಾವಡಿದ ಈ ಕೊಂಪದ ಗುತ್ತುದ ಗೌರವಾನ್ವಿತ ದೇವಪ್ಪ ಶೆಟ್ರು ನಮ್ಮೊಟ್ಟಿಗುಳ್ಳೇರು ಆರಡುಂತೆ ಪಾತೆರ್ಗ. ದೇವಪ್ಪ ಶೆಟ್ರೆ, ಬಾರಿ ಪ್ರಾಚೀನವಾಯಿನಂಚಿತ್ತಿನ ಕ್ಷೇತ್ರ ನಮ್ಮ ಕೊಂಪದ ಗುತ್ತು. ಈ ಕ್ಷೇತ್ರದ ಬಗ್ಗೆ ಇರು ದಾದ ಪಣ್ಪರೆ.
ಎನ್ನ ತೀರ್ಥರೂಪೇರಾಯಿನ ಕೊಂಪದ ಗುತ್ತು ವಾಸು ಶೆಟ್ರು 50 ವರ್ಷ ಮೂಲು ದೈವದ ಯಜಮಾನ ಸ್ಥಾನ ಉಳಿದಿದ್ದು ಪೂರಾ ಕಟ್ಟುಕಟ್ಟಲೆ ಕರ್ಪ ಒಂದು ಆತ ದೀರ್ಘಕಾಲೋಡು ಮೂಲು ದೈವದ ಸೇವೆ ಮಲ್ತಿನಾರು. ಅಂಚ ಆರ್ನ ಮಗೆಯಾನ ಅಂಚ ಮೂಲ ಯಾನೆ ಪುಟು ಬಲದ ಮೂಲೆ ಅಂಚ ಮುಲ್ತ ಸ್ಥಳ ಪುರಾಣ ಬಂಡ ಸಾಧಾರಣ 1942 ಮುಲ್ತ ದುಂಬುದ ಚಾವಡಿ ಪೂರ ಮಗರ್ದು ಪೋಣು, ಮಗರ್ದು ಪೂರ ಪೋಣು ನಾಂಡು ಪೂರ ಮಗರ್ದಾಂಡು. ಆತನಾಗ ದ್ವೇ ಕುಟುಂಬದಾರೂರಿ ಪಿದಾಯಿತ್ತೀರು ಬಾರಿ ಬಂಡ ಅಡ್ಡ ಒಂಜಿ ಏಳೆನ್ಮ ಲಾರಿ ಅವು ಒಂದು ಮಾತ್ರ ಬಾರಿ ಜೋಡುತ್ತೀರು. ಆರು ಮಾತ್ರ ನಾಸ್ತಿಕೆ, ಆರು ದೈವದೇರಿ ನಮ್ಮುನಾರೇತ್. ಆತನಾಗಿ ಮುಲ್ತ ಧರ್ಮದೇವಲು ಹೋದರೆ ರಾತ್ರಿ ಖಾನ ಕಟ್ಟದವಳು ಅರೇನು ಜಪ್ಪೆರೆ ಬುಡ್ಜೀರು. ಅಲ್ತ ಮನದನಿ ಕಾಣೆ ಬತ್ತೀರಿಡಿ ಬತ್ತಿ ಲೆಕ್ಕನೆ ಮಾತ ಕುಟುಂಬದಾಕ್ಲೇನು ಸೇರ್ಸೋದು ಆರ್ನ ಪುದಾರ ಅಂತಪ್ಪ ಕಾವೇರಿ ಕಾವೇರಿ ಕುಟುಂಬದಾಕ್ಲೇನು ಮಾತ ಸೇರ್ಸೈರು ಮೂಲು ಚಾವಡಿ ಕೆಸರು ಕಲ್ಲು ಪಾಂಡು ಪೂರ ಪೊರ್ಲುಡು ಸಾನ ಚಾವಡಿ ಪೂರ ಗರುಡಿ ಪೂರ ಕಟ್ಟೈರು. ಅಂಚ ಆರ್ನ ದಿನೊಟ್ಟು 44 ಪುನರ್ ಪ್ರತಿಷ್ಠೆ ಅಂಡು ಮೂಲು 1944. ಐಡ್ದು ಬೊಕ್ಕ ಎಂಕಲ್ನ ಬುದ್ಧಿ ತೀರೇನ ಮೂಲು 14 ಪಾಲುಂಡು, 14 ಪಾಲುಂಡು ಮೂಲು. ಆತನಾಗ ಮೂಲು 14 ಪಾಲ್ದಾಕುಲು ದಿನಕೋರಿ ಅಡಿಗೆ ಆಲ್ಪೂರು. ಏರು ಕುಟುಂಬದಾಕುಲು ಇಡೆ ಬತ್ತೇರ ಅಕ್ಲೇಲ ಮಾತ ಒಣಸು ಮೂಲು 14 ಇಲ್ಲದಾಕಲೆ ದಿನಕ್ಕೊಂಜಿ ಪಾಲ್ದ ಒಂಜಿ ಹೋಗ್ಬತ್ತದ ಒಂಜಿ ಇಲ್ಲದಾಕುಲು ಮೂಲು ಅಡಿಗೆ ಮಲ್ಪುನು. ಮಾತ ಮಾತ ಪದಿಮೂಜಿ ಪಾಲ್ದಾಕಲೇಳ ಮೂಲ ಐನು ಪಟ್ಟುಂಡು. ರಾತ್ರಿ ಪಗ್ಗೆಲು ಮೂಲು ಇಲ್ಲ ಏರಳ ಅಟಿನ್ ಮಲ್ಪೆರೆಜ್ಜಿ. ಅಂಚ 200 ಮುಡಿ ಗೇಂದ ಜಾಗ ಮೂಲ್ತ ಕೊಂಪದ ಗುತ್ತು 200 ಮುಡಿ ಗೇಂದ ಜಾಗ ಪೂರ ಒಕೆಲ್ಲ ಹಾಕಲಿದೆ ಮೂಲ ಬಂಡಸಾಲೆ ಉಂಟು ಮೂಲಕ ಅಂತ ಅರಿನು ಪೂರ ಸ್ಟಾಕ್ ದೀಪಿನಿ. ಮೂಲ್ತ ಯಜಮಾನಿನ ಕೈಟತ್ತ ಕೀ ಆರು ಪೂರ ದಿನ ಕೇತಕಲಿ ಬೋರ್ಡು ಅರಿ ಮಾತ ಒಣಸುಗು ಐನು ಪೂರ ಆರು ದೇತ ಕೊರ್ಪಿನಿ. ಅಂಚ ಮಾತ ಮುಲ್ತ ಮಾತ ಘಟನೆಗಳು ಮಾತ ನಡತೊಂದುತ್ತುಂಡು. ಅಂಚೆನೆ ಮೂಲು ಬೊಟ್ಲಾಯ ನೇಮ ಮುಲ್ತು ಬಂಡಾರ ಪೋದು ಬೊಟ್ಲಾಯ ನೇಮ ಆಪಿನಿ. ಆತನಾಗ ಒಂದೊಂದು ವರ್ಷ ಬಾಕಿ ಅಂತುನು ಇವ್ರದ್ದಾಗಲ್ಲ ಮತ್ತು ಚರ್ಚೆಡು. ಆತನಾಗ ಪಿಲಿ ಬಾತದು ಮುಲ್ಪ ಬಾಕಿಲು ಬಾತು ಪಿಲಿ ಬಾತು ಕೊಲ್ಲುಂಡು ಪಿಲಿ ಬಾತು ಆಡು ಮುಲ್ತ ಯಜಮಾನೆ ಪೋದು ಯಾನ್ ಮಾತ ಜನಕುಲೆ ಸೇರ್ಸೋದು ಮಾತ ವ್ಯವಸ್ಥೆ ಮಲ್ಪುವೆ ಈ ಪೋನ್ ನಾನಂದು ಬಣ್ಣ ಅಡೇಗೆ ಪೋಂಡು ಪಿರ. ಅಂಚ ಮಾತ ಪಿಲ್ಚಂಡಿನ ಭಾರಿ ಕಾರ್ಮಿಕದ ನೆಲೆಂದು. ಅಂಚೆನೆ ಇತ್ತ ಒಂಜಿ 5 ವರ್ಷ ಕೂಡ ಪುನರ್ ಪ್ರತಿಷ್ಠೆ ಆದು ಐದು ಬೊಕ್ಕ ಮತ್ತು ವರ್ಷಂ ಪ್ರತಿ ಮೂಲು ಚಾವರ್ದ ನೇಮ ಅಂದು ಮಲ್ತೊಂದುಂಡು. ಅವು ನಮ್ಮ ಈಗ Dayananda Kathalsar ಮೇರು ಬತ್ತಿ ನಡೆದು ಬೊಕ್ಕ ಮೂಲು ಮಸ್ತ್ ಬೆಳಗಂಡು ಮಾತ ಕುಟುಂಬದ ಕುಲ ಪೂರ ಬರ್ಪೀರು. ಒಂಜಿ 400 ಜನ ಮೆಂಬರ್ ಉಂಡು ಈ ಕುಟುಂಬೋಡು. ಅಂಚ ಮಾತ ಬತ್ತದ ಮೂಲು ನೇಮದಾನಿ ಮಾತ ಪೂರ ಕುಟುಂಬದಾಕುಲು ಜೋಕುಲು ಬಾಲೆಲು ಪರ ಊರ್ದಾಕುಲು ಪೂರ ಬತ್ತದ ಮೂಲು ನೇಮೋತ್ಸವಡು ಮಾತ ಪಾಲ್ಗೊಳ್ದು ಮಾತ ದೈವನ ಚಾಕಿರಿ ಮಲ್ತದು ಅಂಚ ಮಾತ ಸೇರ್ವೇರು. ಅಂಚೆನೆ ನನಲ ಮಾತ ಕುಟುಂಬದಾಕುಲು ಇಡೀ ಬತ್ತದ ದೇವದೇರನ ಮಾತ ಸೇವೆಡು ಪಾಲ್ಗೊಂಡು ಮುಲ್ತ ಅಭಿವೃದ್ಧಿ ಡಾಕುಲ್ಲ ಮಾತ ಕೈ ಜೋಡಿಸೋ ಒಂದು ಮೂಲು ಎಡ್ಡೆ ಆಪಿಲೆಕ್ಕ ಮಲ್ಪಾಡು. ಅಂಚೆನೆ ಈ ಜಾಗಿದ ಐವೇರು ಮಾಯಕಾರುಲ ಉಲ್ಲಾಯಲ ಮಾತೇರನ್ನ ಎಡ್ಡೆ ಮಲ್ಪಾಡು.
ಆತ್ಮೀಯ ವೀಕ್ಷಕ ಬಂಧುಳೆ, ತುಳುನಾಡದ ದೈವದೇವರನ್ನ ನುಡಿಕಟ್ಟುಡೊಂಜಿ ಒಂಜಿ ಪಾತೆರ ಉಂಡು. ಕಾಸಿತ್ತಿನಾಯಗೆ ಕಾಶಿಯತ್ತು ಆಯ್ಗೆ ಯೋಗಲ ಬೋಡು ಭಾಗ್ಯಲ ಬೋಡು, ಆ ಯೋಗ ಭಾಗ್ಯ ಇತ್ತಿನಾಯಗೆ ಮಾತ್ರ ಕಾಶಿ ಎಂದು ಪಣ್ಪುನ ನುಡಿಕಟ್ಟು ಕೇಣುವ. ನಮಟ್ ಕುಡ ಒಂಜಿ ಪಾತೆರೆ ಕೇಣುವ, ಒಂಜಿ ಕಿದಿಟ್ಟು ಸಾವಿರಾರು ಕೈಕಂಜಿಪ್ಪುವ ಮಾತೆಲ ಬಸವ ಆಪುಜಿ, ಯೋಗೆತ್ತಿನಾಯಗೆ ಮಾತ್ರ ಬಸವೇ ಆಪುನ ಯೋಗ. ಅಂಚಿತ್ತಿನ ಈ ಕೊಂಪದಾವು ಗುತ್ತುನು ಪುನರ್ನಿರ್ಮಾಣ ಮಲ್ತದು ಆ ಮುಖೇನ ಕೊಂಪದಾವು ಗುತ್ತು ಬಣ್ಣದ ಲೋಕುಗು ತೆರಿಪಾವನೆತ್ತ ಒಟ್ಟಿಗೆ ಕೊಂಪದಾವು ಗುತ್ತದ ಧರ್ಮದಾದ ಅಂದು ತೆರಿಪಾಯನಂಚಿತ್ತಿನ ಒಂಜಿ ಯುಗ ಪುರುಷೆ ಮುಲ್ತ ಪರಿವರ್ತನೆದ ಹರಿಕಾರ ಏರ್ಕೆಂಡ ಅವು ಏಟಿ ಕಾವೇರು ಅಂತಪ್ಪ ತಿಮ್ಮಪ್ಪ ಕಾವೇರು. ಆರ್ನ ಕಾಲುಡು ಆನಿ ಕೊಂಪದಾವು ಗುತ್ತು ಪುನರ್ನಿರ್ಮಾಣ ಆದ ಒಂಜಿ ಸುವರ್ಣ ಅಕ್ಷರಡು ಬರೆಪುನಂಚಿತ್ತಿನ ಒಂಜಿ ದಾಖಲಿನ ಮೂಲ ನಿರ್ಮಾಣ ಮಲ್ತದೇರೆ. ಆರು ದೇವರಗಿನಾತಿರ ಧರ್ಮನ ಪತ್ತೊಂದು ಆಂಡ ಆರು ಕರಿದು ಪೋಯಿನ ಆಯಿನೆಡ್ದು ಬೊಕ್ಕೋ ಕೊಂಪದ ಗುತ್ತು ಜೀರ್ಣೋದ್ಧಾರ ಅಂಡು ಅವೇ ರೀತಿಡು ಬೋಟ್ಲಾಯಿ ಸಾನ ಮಾಮಲ್ಲ ಕಾರ್ಣಿಕದ ನೆಲ ಉಳ್ಳಾಯ ಉಂತಿನ ಜಾಗೆ ಅವು ಅಜೀರ್ಣಾವಸ್ಥೆಗೆ ಪೋಂಡು. ಅಪಂಡ ಅಜೀರ್ಣಾವಸ್ಥೆಡಿತ್ತಿನಂಚಿತ್ತಿನ ಆ ಸಾನ್ನಿಧ್ಯವನ್ನು ಜೀರ್ಣೋದ್ಧಾರ ಮಲ್ಪೆರೆ ಇಡೀ ಊರದ ಅಸಂಖ್ಯ ಭಕ್ತಿರಿತ್ತನಲ್ಲ ಐಕಲ ಒಂಜಿ ಯೋಗ ಏರೆಗೆ ತಿಕ್ಕಂಡು ಕೆಂಡ ಆ ಅಂತಪ್ಪ ತಿಮ್ಮಪ್ಪ ಕಾವೇರ್ನ ಮಗೆ ಪಂಡ ಏಟಿ ಕಾವೇರ್ನ ಮಗೆ ಆಯಿನಂచెತ್ತಿನ ಸುರೇಂದ್ರ ಕಾವೇರ್ನ ಹಣೆಟ್ಟು ಆ ಧರ್ಮದೈವಳು ಬರೆತಿರ ಪಂಡ ಈ ಕ್ಷೇತ್ರದ ಒಂಜಿ ಕಾರ್ಣಿಕೋಡು ಅವಲ ಒಂಜಿಂದ ಪಣೋಳೆ. ಅಂಚಿತ್ತಿನ ಗೌರವಾನ್ವಿತ ಸುರೇಂದ್ರ ಕಾವೇರು ನಮ್ಮೊಟ್ಟಿಗೊಳ್ಳೇರು ಈ ಕ್ಷೇತ್ರದ ಬಗ್ಗೆ ಟಾರಡ ಪಾತೆರಗ. ಸುರೇಂದ್ರ ಕಾವೇರೆ ಭಾರಿ ಪ್ರಾಚೀನವಾಯಿನಂಚಿತ್ತನ ಧರ್ಮ ಚಾವಡಿ ಕೊಂಪದಾವು ಗುತ್ತು. ಈ ಕೊಂಪದಾವು ಗುತ್ತುದ ಒಂಜಿ ಬಾಲ್ಯದ ಪಂಡ ಭಾರಿ ಸಾಧನೆ ಮಲ್ತನಂಚಿತ್ತಿನ ಆ ಏಟಿ ಕಾವೇರ್ನ ಒಂಜಿ ಮಗೆ ಪಂಡ್ರೆ ಇರೆಗ್ಲ ಪೆರ್ಮೆ ಎಂಕ್ಲೆಗ್ಲ ಬಾರಿ ಪೆರ್ಮೆ. ಇನಿತ ದಿನ ಅಂಚಿತ್ತಿನ ಪುಣ್ಯಾತ್ಮನ ಮಗೆ ಅದು ಈ ಗುತ್ತುದ ಒಂಜಿ ಬೆಗರಗಂದಾಯಿ ನಂಚಿತ್ತಿನ ಶಿಶುವಾದಿ ಕ್ಷೇತ್ರದ ನಿರಂತರ ಸೇವೆ ಮಲ್ತಂದುಲ್ಲಾರೆ. ದಾದ ಪಣ್ಪರಿ ಗುತ್ತುದ ಬಗೆಟ್?
ನಿಜವಾದ ಎನ್ನ ಜೀವಿತ ಹೂವಾ ಒಂಜಿ ಡೈರೆಕ್ಷನ್ ಪೋಡುತ್ತಂಡು. ಅವು ಎಂಚ ಪೋಡುತ್ತಂಡು ಪಂಡ ಇಂಕ ಧರ್ಮ ದೇವಿರು ಎಂಚಿನ ದಾಲಾ ಗೊತ್ತಿಜ್ಜಂದೆ ಬಜಿ ವಿಜ್ಞಾನನ ಅತನ ಬೇತೆ ತಾಂತ್ರಿಕ ಚಿಂತನೆನ ಐಟೇ ಪೋಡುತ್ತಂಡು ಎನ್ನ ಜೀವಮಾನ. ಯಾನ್ ಪೋಯಿನ ಸಾದಿಲು ಅಂಚೆನೆ, ಯಾನ್ ಪೋಯಿನ ಒಂಜಿ ಪ್ರೊಫೆಸರ್ ಅದು ಒಂಜಿ ಇಂಜಿನಿಯರಿಂಗ್ ವಿದ್ಯಾರ್ಥಿಲೆಗ್ ಯಾನ್ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಟೀಚ್ ಮಲ್ತೊಂದು ಐಕ್ ಬೋಡಾಪಿನ ನಾಲೆಜ್ ಸಂಗ್ರಹ ಮಲ್ತೊಂದು ಯಾನ್ ಅಗ್ಲಿಗೆ ಬೋಡಾಪಿನ ಯಾನ್ ಕ್ಲಾಸ್ ಕೊರ್ದು ಪೋಂತಿನ. ಎನ್ನ ಉದ್ದೇಶ ಆ ಜೋಕುಲು ಒಂಜಿ ಈ ಪ್ರಪಂಚೋಡು ಈ ಇಂದೆಟ್ ಎಡ್ಡೆ ರೀತಿಯ ಒಂಜಿ ಈ ಸ್ಥಾನ ಪಡೆದು ಪೋಡು ಈ ಭಾರತಕ್ಕೆ ಪುದರ್ಗನಾಡು ಪನ್ಪಿನ ಆಸೆ ತಿಂಡಿ. ಐತ ನಡುಟ್ಟು ಕೆಲ ವಿಚಿತ್ರ ಘಟನೆಗಳು ಎನ್ನ ಬದುಕುಡ.
ಏನಾನೊಂಜಿ ರೀತಿ ಇಡೆಗ್ ತನ್ನಿಂತಾನೆ ದೇವರು ಒಯ್ತೀರಿ ಎಂಕ್. ದೇವರು ಒಯ್ತಿನ ಚಿಂತನೆಲ್ಲ ಬೇತೇನೆ. ಯಾನು ಇಂದಕ್ಕೆ ಬರಡೊಂದು ಒಯ್ದಿನ ಅತ್ತು. ಎನ್ನ ಪಪ್ಪನಕ್ಕೆ ಎಡ್ಡೆ ಬೆಂತೇರು ಉಂಪಿನ ವಿಷಯ ಗೊತ್ತುಂಡು ಎಂಕ್. ಎನ್ನ ಅಮ್ಮ ಇಂಕ್ ಪೂರ ಪಂತೇರು, ನಿನ್ನ ಪೊಪ್ಪ ಇಂಚ ಬಂಗವಯ್ಯರ ಮಗ, ಆ ಗುತ್ತುನು ಒಂಜಿ ರೀತಿಯ ನೆಟ್ಟು ಆ ದೈವ ದೇವರನ್ನ ಒಂಜಿ ರೀತಿಯ ಪುರ್ಲು ಅಲ್ಪ ಆರಾಧನೆಗೆ ರೆಡಿ ಮಲ್ತು ಕೊರ್ತಿನ ಅರೆಕ್ ಅರೆಕ್ ಆತಿನ ಕನಕುಲು ಆರ ನೆಟೆ ಕರ್ಮಜೀವಿಯದ ಮಲ್ತಿನ ಕೆಲಸಲು ಅಮ್ಮ ಆರ್ನ ಕಣ್ಣು ತೂದು ಅವಿನ ಪೂರ ಎಂಕ್ಲೆ ಪಂತಿನ ಅಂಚಿನ ದಿನಕುಲು ಇತ್ತು ಅಪಗ. ಅವು ಪೂರ ಗೊತ್ತಿತ್ತು ಎಂಕ್. ಆಂಡಲ ಯಾನು ಈ ದೈವತಾರಾಧನದ ಬಗ್ಗೆ ಹೆಚ್ಚಾನು ಆಲೋಚನೆ ಮಲ್ತೊಂದಿತ್ತಿನ ಅತ್ಯ. ಆಂಡ ಕೆಲವು ಘಟನೆಗಳು ಅಂಚ ಆಯಂಟ ಹತ್ರ ಇಂಕಿಡೆಗೆ ಬರೋಡೆ ಆಂಡ ಮೂಲು ಒಂಜಿ ಸಮಯಡು ಇಂಚಗು ಹೆಚ್ಚ ಹೆಚ್ಚ ಸಮಯ ಒಂಜಿ 7 ವರ್ಷ ದುಂಬು ಒಂದು ಪೂರ ಒಂಜಿ ಪಡಿಲು ಪೂರ ನಿಂಚಿನ ಸಂದರ್ಭ. ಮೂಲು ಏರ್ಲ ಇತ್ತೀಚೆಗೆ ಈ ಗುತ್ತದಕುಲು ಅನ್ಪಿನಕುಲು ಪೂರ ಗಟ್ಟ ಬೊಟ್ಟುಗು ಬಾಂಬೆಗೆ ಅಮೇರಿಕ ಓಡೆ ಓಡೆ ಪೋದು ಮೂಲು ಏರ್ಲ ದಾಲಾ ಮಲ್ಪಂದಿನ ಸ್ಥಿತಿ ಇತ್ತು. ಮೂಲು ಪೂರಲ ಬಾಕಿಲ್ ಪಾಡ್ನಂಚಿನ ಸ್ಥಿತಿಗೆ ಬತ್ತಿನಂಚಿನ ಸಂದರ್ಭ. ಇಂಚಿನ ದೈವಲಿಗೆ ಇಂಚಿನ ಮಲ್ತು ದಿಯರಡಲ ಅವಿನ ಕನ್ಸ್ಟ್ರಕ್ಷನ್ ಮಲ್ಪರೆ ಹಾವಂದು ಇಂಚಿನ ಸಂದರ್ಭ ದುಂಪೋದು ಮಲ್ಪರೆ ಸಾಧ್ಯನೇ ಇತ್ತು ಜಗಲಿ. ಈ ಸಮಯಡು ಬಾಲಕೃಷ್ಣ ಶೆಟ್ಟರಂದು ರೀತಿಯರು ಮುಲ್ಪ ಆರು ಅಪಗ ಗಲ್ಫ್ ಇತ್ತಿನಾರು ಕೋಟ್ಯಾಧೀಶೆ ಎಡ್ಡೆ ಕಾಸು ಮಲ್ತಿನ ಜನ ಅರೆಗ ತಾನೆ ಇನ್ನೇನು ದುಂಪು ಆಯ್ಚಿ ಆರು ಎಂಡ ಬತ್ತು ಇನ್ನೇನು ದಾದಾಂಡಲ್ ಸರಿ ಮಲ್ತಂದು ಪೋಡು ಕಾವೇರ ಬತ್ತು ಎಂಡವರು ಪಂಡೇರು. ಒಂದು ಎಂಕ ಎಂಕ ಹತ್ತಿರ ಕನುಟವೇ ಚಿಂತನೆ ಎಂಕ ಬತ್ತು ಆ ಕನ ದಾದಂದು ಇತ್ತು ಪನ್ಪುಜ ಯಾನು ಎರಡಲ್ಲ ಪಣೇರ ಬೋತು ನೀ ಬಿಟ್ಟಲ್ಲ ಆ ಪನ್ಪಿನ ಅವಶ್ಯಕತೆ ಇಲ್ಲ. ಐದೋಕೆ ಏನು ಪಂಡೆ ಬಾಲಕೃಷ್ಣ ಶೆಟ್ಟರ ಅವನು ಅಷ್ಟಮಂಗಲ ಪ್ರಶ್ನೆ ಚಿಂತನೆ ದಿಕ್ಕ ಬಾಲಕೃಷ್ಣ ಶೆಟ್ಟರೆ I ಎಂಚೆ ದುಮ್ಮು ಪೋಪಿನಿ ಪನ್ಪಿನ ತೀರ್ಮಾನ ಐಟು ಮಲ್ತಂದು ಪೋಯಿ ನಮ್ಮ ಐಕೊಂಜಿ ಸಾದಿ ಒಂಜಿ ಆಧ್ಯಾತ್ಮಿಕ ವ್ಯಕ್ತಿನ ನಂಕೊಂಜಿ ಗುರುಕುಲ ಒಂಜಿ ಅನುಗ್ರಹ ಬೋಡು ಆಣ ಅನುಗ್ರಹ ದಿತ್ತಂದು ದುಂಪೋಯಿ ಐಕ್ ಆರು ಯಾನ್ ಎನ್ನ ಕುಟುಂಬದ ಪೂರ ಒಟ್ಟಿಗೆ ಮಲ್ಪೆ ಒಂಜಿ ಮೀಟಿಂಗ್ ಮಲ್ತು ಮಲ್ಪುಗ ಒಂದು ಅವೇ ರೀತಿ ಮೀಟಿಂಗ್ ಮಲ್ತಿರು. ಮೀಟಿಂಗ್ ಮಲ್ತು ಅಷ್ಟಮಂಗಲ ಪ್ರಶ್ನಾ ಚಿಂತನೆ ಅಂಡು ಅಷ್ಟಮಂಗಲ ಪ್ರಶ್ನಾ ಚಿಂತನೆ ಕೆಲವು ವಿಚಾರಲು ದುಮ್ಮುದ ವಿಚಾರಲು ಈ ಗುತ್ತು ಪಂಡ ದಾಯಗೆ ಒಂದು ಎಂಚ ಮೂಲ ಆಂಡು ಒಂದು ಧರ್ಮಚಾವಡಿ ಎಂಚ ಆಂಡು ಈ ನೆತ್ತ ಸಾನ್ನಿಧ್ಯಲು ಎಂಚ ಉಂಡಿತ್ತೆ ಒಂದು ಪೂರ ಸ್ವಸ್ಥವಾದ ಬಂದ ಇಂದುವೇ ಸಮಯಡು ನಮ್ಮ ಬೊಟ್ಲಾಯಿ ಪನ್ಪಿ ನೆಕ್ಕು ಸಂಬಂಧಪಟ್ಟಿನೇ ಜಾಗಿ ಅವಳು ನೇಮೋತ್ಸವ ಆಪಿನಂಚಿನ ಜಾಗಿ ಅವು ಜಾಗಿ ಆ ಪೂರ ಕಂಪ್ಲೀಟ್ ಐತ ಕಟ್ಟಡಲು ಪೂರ ನೆಲ ಸಮ ಅದು ದಾಲಾ ಇಜ್ಜಂದೆ ಊರ್ದಕ್ಕಲ್ನೇ ಉಲೈದ ಉಲೈದ ಘರ್ಷಣೆಡು ಅವು ಮಗದು ಓದುತ್ತಂಡು ಅವಲ ದಾಲ ಒಂದು 10-15 ವರ್ಷ ದಾಲ ಒಂದು ಇತ್ತೀಚೆ ಮೂಲಾಷ್ಟಮಂಗಲ ಪ್ರಶ್ನೆ ದಿನೆಟ್ ಅವುಲ್ಲ ಬತ್ತನು ಮೂಲ ಬತ್ತಂಡು ಅಪಗ ಮುಂದೆ ಎಂಕುಲು ಸುರು ಮಲ್ಪಂದ ಮಲ್ತಿಜಿಂದಾಂಡ ಅವಿನ ಮುಟ್ಟರೆ ಸಾಧ್ಯ ಇಚ್ಚಿ. ಅಪಗ ಎಂಕ್ಲೆ ಎಂಕುಲು ಎಂಕುಲು ಆ ಗುರುಕುಳ್ಳ ಎಂಕುಲು ಎಂಕುಲ ದೂರು ಕೊಡ್ತಾನೆ ಆರ್ಲ ಪಂಡಿ ನಿಕ್ಲ ಕಾರ್ದ ರೈತ ಕಜವು ಸುರು ದಿಪ್ಪುಲೆ ಅವಿ ನಿರ್ಮಲ ಅನ್ಪುಲೆ ಬಕ್ಕ ನಿಕ್ಲೆಗೆ ಆಯೋಗ ದಿಕ್ಕೊಂಡು ಅಡೆಪುಲೆ ಬಕ್ಕ. ಅವೇ ರೀತಿ ಎಂಕುಲು ಮುಲ್ತ ಕೆಲಸ ಮಲ್ಪರು ಆರಾಮ ಮಲ್ತ ಮಾತೆಲ್ಲ ಗೊತ್ತದಕ್ಕಲು ದೂರ ದೂರ ಇತ್ತಿನಕುಲು ಪೂರ ಬತ್ತಿರು ಬತ್ತದು ಮುಲ್ತ ಕೆಲಸ ಭಾರಿ ಪುರ್ಲುಡು ಆವೊಂದು ಪೋಂಡು. ಆ ವಿಷಯ ಇರೆಗೆ ಪೂರ ವಿಷಯ ಗೊತ್ತಿತ್ತಿನ ದಯವಣ್ಣ ಐದು ಬೊಕ್ಕ ಈರು ಬತ್ತದು ಮುಲ್ತ ವಿಷಯ ಪೂರಾ ತಿರಿಯಂದಾರೆ ದುಮ್ಮುಲ ವಿಷಯ ಗೊತ್ತಿತ್ತು. ಅಂಡ ಕೆಲವು 10-15 ವರ್ಷ ದಾಲ ಇಜ್ಜನೆ ಹತ್ರ ಈರ ಆ ವಿಷಯ ಮರೆತು ಬುದ್ದುಪ್ಪರು. ಐದು ಬೊಕ್ಕ ಪೂರ ವಿಷಯ ಇರೇ ಗೊತ್ತಿತ್ತಿನ ಮುಲ್ತ ಶಕ್ತಿದ ಪ್ರಖರತೆ ಇಂಜಿನ ಅನ್ಪಿನ ವಿಚಾರ ಎಲ್ಲ ಇರೇ ಗೊತ್ತುಂಡು. ಇಡೆಗ್ ಆ ದೈವದ ಕೊಡೆಟ್ಟು ಬುಲ್ಗುಡೆಟ್ ಕಜಮಣಿ ತೋಟದ್ದು ಕಜಮಣಿ ಶಂಕರ ಭಟ್ರು ಮಾಧವ ಭಟ್ರ ಅನ್ಪಿನ ಇತ್ತಿನ ಅಲ್ತದ ಆ ದೈವದ ಬುಲ್ಗುಡೆಡೆ ಆ ದೈವಲು ಇಡಬತ್ತು ಸಾನ್ನಿಧ್ಯ ಉರಿಯ ಪಣ್ಪಿನ ಚಿಂತನೆ ಅಷ್ಟಮಂಗಲ ಪ್ರಶ್ನೆ ಇಡುವ ನಾವು ಅಂಚೆ ಆಲೋಚನೆ ಮಲ್ತಂದು ಪೋನಾಗ ಇಡೆಗ ಬತ್ತಿನ ಸಾನ್ನಿಧ್ಯ ಇಡೆಗ ಬತ್ತಿನ ಸಾನ್ನಿಧ್ಯನ ಏರು ಕೊರ್ನಿ ಇಡೆಗಂದಾನಾಗ ಒಂಜಿ ಅರಸು ಇಡೆಗೆ ದುಮ್ಮು ಒಂಜಿ ಕ್ಷತ್ರಿಯ ಅರಸು, ಕ್ಷತ್ರಿಯ ಅರಸುವೇ ಇನ್ನೇನು ಈ ಬಂಟೆರೆಗೆ ಮೂಲುತ್ತಿನ ಬಂಟೆರೆಗೆ ಇನ್ನಿತ್ತ ಅಧಿಕಾರ ಕೊರಿಯರು ಬಂಡ ಆ ಪ್ರಶ್ನೆ ಇಡು ವೈದ್ಯನಾಥ. ಐದು ಒಂದು ಇಡೆಗೆ ಒಂಜಿ 200 ಮುಡಿ ಅರಿಲ ಇಡೆಗೆ ಉಮ್ಮಳಿ ಅದು ಬುಡ್ದು ಕೊಡ್ತೀರ ಅವಾಗ ರಾಜ್ಯನ ಕಾಲ ಮೊಕುಲ ಮುಲ್ತುರ್ದೇ ಒಂಜಿ ಧೂಮಾವತಿಗೆ ಒಂಜಿ ಪಾತ್ರದ ಇಂದುವೇ ಕುಟುಂಬದ ಆವಡಾಯನ ಅವಲ ಇಂದುವೇ ಕುಟುಂಬದ ಅವನು ನಮ್ಮ ದೇವಶೆಟ್ರು ಪಂಡಿರು ಆರ್ನ ಪೊಪ್ಪ ಆ ಧೂಮಾವತಿ ದೈವದ ಒಂಜಿ ಪಾತ್ರೆ ಆದಿತ್ತಿನಾರು ಆರ್ನ ನಾಲಾಯದ ಕೊಡಿಟ್ಟಿತ್ತಂದು ಧೂಮಾವತಿನ ಆ ನುಡಿಕುಲು ಆತ ಸತ್ಯ ಒಂದಿತ್ತಿನ ಅಪಗ ಯಾನ್ ದುಂಬುದ ಕತೆ ಮಸ್ತ್ ಕೇನೊಂದಿತ್ತೇವೆ ಎಂಚಿನ ಪೂರ ಸತ್ಯಲ ಒಂದಿತ್ತು. ಆ ಸತ್ಯ ಘಟನೆ ಐದು ಬೊಕ್ಕಲ ಅವನು ಏತೋ ಸತ್ಯ ಘಟನೆ ಅವನು ಬೊಕ್ಕ ಮೂಲ ಪ್ರತಿಯೊಂಜಿ ವಾ ಕೆಲಸಡ್ಲ ಎಂಕ್ಲಿಗೆ ತೊಂದರೆ ಆತಿಜಿ ಮೂಲ ಅವನು ಅನ್ನಾಗ ಪ್ರತಿಯೊಂಜಿಲ ವಾ ಕೆಲಸಗುಲ ಎಂಕ್ಲಿಗೆ ವಾ ತೊಂದರೆಲ್ಲ ಅವನಿ ಲೆಕ್ಕ ಪ್ರತಿ ಒಂಜಿಂಜಿ ಕಲ್ಲಿಡ್ಲ ಎಂಕ್ಲನ ಬೆಗರು ನೆತ್ತಿರು ಐತಿ ಐಟುಂಡು ಆ ಸಾರ್ಥಕ್ಯದ ಮನೋಭಾವಲ ಎಂಕ್ಲಿ ಜಿಂಜಿದು ಬತ್ತುಂಡು ನೆಟ್ಟಿ. ಈ ಸಾನ್ನಿಧ್ಯದ ವಿಚಾರನು ಸ್ಪಷ್ಟವಾದ ಪಣಿಯರೆ ಎನ್ನ ಬಾಯಿಡು ಸಾಧ್ಯ ಹೆಚ್ಚಿ.
ಬಂದುಳೆ ನಿಕ್ಲೆಗ ಮಾತೆರೆಗಲ ಏರು ನಮ್ಮ ಟಿವಿದ ಮುಖೇನ ಈ ಕ್ಷೇತ್ರದ ಕಾರ್ಣಿಕದ ಪೊಲಬುಲೇನ ಪೂರ ಕಣ್ಣಾರೆ ತೂಪರ ಕೆಬಿಯಾರೆ ಕೇಣವರ ನಿಕ್ಲೆಗ ಮಾತೆರೆಗಲ ಈ ಕ್ಷೇತ್ರದ ಧರ್ಮರಸು ಉಳ್ಳಾಯಲ ಅಂಚನೆ ಕಾರ್ಣಿಕದ ಪಿಲಿದೈವ ಪಿಲ್ಚಂಡಿನ ಧರ್ಮದೈವ ಜುಮಾದಿನ ಈ ಕ್ಷೇತ್ರದ ಸತ್ಯುಳ್ನ ಅನುಗ್ರಹ ನಿಕ್ಲೆಗೆ ಪ್ರಾಪ್ತಿಯಾವಡ ಪಣದ ಪಂಡೊಂದು ಇನಿತ ದೈವನಡ ಯಜ್ಞಗೆ ಮುಗಿತಲದ ಚುಕ್ಕಿದೆ ಒಂದುಳ್ಳ ನನಲಾತ್ ಕೊಂಪದಾವು ಕ್ಷೇತ್ರಗೂ ಸಂಬಂಧಪಟ್ಟಿನಂಚಿತ್ತಿನ ವಿಶೇಷ ದೈವಸ್ಥಾನಗಳಿನ ಪೂರ ದುಂಬುದ ಹೆಗ್ಗೆಡ ತೂಕ ಇನಿತ ಕಾರ್ಯಕ್ರಮಕ್ಕೆ ಮುಗಿತಲ ಮಲ್ತೊಣಗ ಮಾತೆರೆಗಳ ಸ್ವಲ್ಪ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ, ಸಹ ಪ್ರಾಯೋಜಕರು ಆಭರಣ್ ಟೈಮ್ಲೆಸ್ ಜ್ಯುವೆಲರಿ, ಬೆಂಗಳೂರು.